ಯಾವುದೇ ಸಿನಿಮಾ ಹಿಟ್ ಆಗೋಕ್ಕೂ ಮೊದಲು ಅದರ ಟೈಟಲ್ ಕ್ಲಿಕ್ ಆಗಬೇಕು. ಅದರಲ್ಲಿ beguru colony ಈಗಾಗಲೇ ಆ ಸ್ಥಾನ ಪಡೆದುಕೊಂಡಿದೆ. ವೈಟ್ ಶರ್ಟ್ ಹಾಕಿದ್ದೀರಾ ಸರ್, ಶಾಂತಿ ಕ್ರಾಂತಿ ಹೇಳಕ್ ಹೊರಟಿದ್ದೀರಾ ಹೇಗೆ?
ನನ್ನ ನನಗೆ ನಿಮ್ಮ ಫಸ್ಟ್ ಲೈನ್ ಭಾರಿ ಇಷ್ಟ ಆಯಿತು. ಯಾವುದೇ ವಿಚಾರ ಫಸ್ಟ್ ತಲುಪಬೇಕಾದ್ರೆ ಟೈಟಲ್ ಕ್ಲಿಕ್ ಆಗಬೇಕು ಅಂತ. It's a very nice positive thing that you told. Definitely ಹೌದು.
ಆದ್ರೆ ಈ ಸಾಂಗ್ ನಿಜವಾಗ್ಲೂ ಒಂದ್ ರೀತಿ ಮೈ ರೋಮಾಂಚನ ಮಾಡೋ ರೀತಿನೇ ಐತೆ. ಆ ಸಾಲ್ಗಳಿರ್ಬೋದು, ಲಿರಿಕ್ಸ್, ಮ್ಯೂಸಿಕ್, ಜೊತೆಗೆ ಆ ತಗೊಂಡ್ ಬಂದಿರುವಂತಹ ಒಂದು ಡಿಸೈನ್ ಇರ್ಬೋದು, ವಿಜುವಲೈಸೇಷನ್, ಟ್ರೀಟ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಆ ಫ್ಯಾನ್ಸ್ ಈಗಷ್ಟೇ ರಿಲೀಸ್ ಮಾಡಿದ್ದೀರಾ, ನೋಡೋಣ ಯೂಟ್ಯೂಬ್ ಅಲ್ಲಿ ಯಾವ ರೀತಿ ಸದ್ದು ಮಾಡ್ತಿದೆ ಅಂತ.
ಆ್ಯಕ್ಚುಲಿ ಏನು ಗೊತ್ತಾ ಮ್ಯಾಮ್, ಕೆಲವೊಂದು ಸಾಂಗು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲ್ಲ, ಕೆಲವೊಂದು ಸಾಂಗ್ ಆಗೋಗುತ್ತೆ ಅದ್ರ ಪಾಡಗದು.
ಈ ಯುಗದಲ್ಲಿ ಇದು ನಿಜವಾಗ್ಲೂ ಒಂದ್ ರೀತಿ ಆ, ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಂಬೇಡ್ಕರ್ ಅವರು ಸ್ವತಃ ಸ್ಕ್ರೀನ್ ಮೇಲೆ ಬಂದ್ರೇನೋ, ಈಗ ಹುಟ್ಬಿಟ್ಟಿದಾರೇನೋ ಅನ್ನೋ ರೀತಿ.
ಈ ಥರದೊಂದು ತುಂಬ ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ಮಾಡೋದನ್ನ ಸ್ಕ್ರೀನ್ ಮೇಲೆ ಕಾಣುತ್ತೆ. ನನಗೆ ಇವಾಗ ಅನಿಸ್ತಾ ಇತ್ತು, ಆ ಸಾಂಗನ್ನು ಅವರು ಡೆಡಿಕೇಟ್ ಮಾಡಿದ್ದಾರೆ. ಪ್ಲಸ್ ನಾಳೆ ಟ್ವೆಂಟಿ ಸಿಕ್ಸ್ ಗಣರಾಜ್ಯೋತ್ಸವ, ಅದರೊಟ್ಟಿಗೆ ಈ ಸಾಂಗ್ ಬೇರೆ ರಿಲೀಸ್ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ನನ್ನ ಸ್ನೇಹಿತರೊಬ್ಬರು ಹೇಳಿದ್ರು ಸ್ಟೇಜ್ ಮೇಲೆ ಆವಾಗಲೇ, ಇದಕ್ಕೊಂದು ಸ್ಟೇಟ್ ಅವಾರ್ಡು ಏನೋ ಬರಬೇಕು ಅಂತ. ಮ್ಯಾಮ್, ಯಾರಿಗಾದರೂ ಒಬ್ಬಗೆ ಬರ್ಬೇಕು ಮ್ಯಾಮ್.
ಸ್ಟೇಟ್ ಅವಾರ್ಡ್ ಅನ್ನುವಂಥದ್ದು ಒಂದು ಪದ ಉಪಯೋಗಿಸಿದ್ರಿ. ರಾಜ್ಯ ಪ್ರಶಸ್ತಿ ಬಂತು ಸುದೀಪ್ ಸರ್ಗೆ, ನಿಮ್ಮ ಆಪ್ತ ಸ್ನೇಹಿತರು. ಆದ್ರೂ ಪ್ರೀತಿಯಿಂದ ಅದನ್ನ ನನಗೆ ಬೇಡ ಅನ್ನೋ ರೀತಿನಲ್ಲಿ ಹೇಳಿದ್ರು. ಅಂದ್ರೆ ಹಲವು ವರ್ಷಗಳಿಂದ ಅವರು ಸ್ವೀಕಾರ ಮಾಡ್ತಿಲ್ಲ ಪ್ರಶಸ್ತಿಗಳನ್ನ. ಬಹುಶಃ ಎರಡ್ ಸಾವಿರದ ಹ- ಹನ್ನೆರಡು ಲಾಸ್ಟ್ ಅವರು ನಂದಿ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಿದ್ದು, ಆಂಧ್ರ ಸರ್ಕಾರ ಕೊಟ್ಟಿರುವಂಥದ್ದು. ಡಾಕ್ಟರೇಟ್ ಪ್ರಶಸ್ತಿಯನ್ನು ಬೇಡ ಅಂತ ಹೇಳಿದ್ರು. ಏನಾದ್ರೂ ನೀವು ಆಪ್ತರಾಗಿರೋದ್ರಿಂದ ಅವ್ರ ಮನಸ್ಥಿತಿ ನಿಮ್ಗೆ ಅರ್ಥ ಆಗಿರುತ್ತೆ.
ಮನಸ್ಥಿತಿ ಅರ್ಥ ಆದ್ರೂ ನಾನು ಅವ್ರ ಸ್ಥಾನದಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ನಾನು ಅದನ್ನೇ ಅವಾಗಿಂದ ನಿಮ್ಗೆ ಹೇಳಿದ್ದು, ನನ್ನ ಕೆಲಸ ನಾನು ಮಾಡ್ತೀನಿ, ಇನ್ನೊಬ್ರಿಗೋಸ್ಕರ ನಾನು ಮಾತಾಡಬಾರ್ದು. ಆದರೆ ಅವರು ಯಾಕೆ ಈ ಈ ಒಂದು ಡಿಸಿಷನ್ ತೊಗೊಂಡಿದ್ದಾರೆ ಅನ್ನೋದಕ್ಕೆ ತುಂಬ ಕಾರಣಗಳು ನಮ್ಮ ಎದುರುಗಡೆನೇ ಇದೆ ಮ್ಯಾಮ್. ಇವಾಗ ನೀವು ಹೇಳ್ತಾ ಇದ್ದೀರಾ ಸ್ಟೇಟ್ ಅವಾರ್ಡ್ ಬಂದಿದೆ. This thirty first ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇರೋ ದಿನ ಸುದೀಪ್ ಸರ್ ಅವರ ಸಿನಿಮಾ ಜರ್ನಿ ಶುರು ಮಾಡಿ ಇಪ್ಪತ್ತೆಂಟು ವರ್ಷ. ಸೊ ನಿನಗೊಂದು ಸ್ಟೇಟ್ ಅವಾರ್ಡ್ ಇಪ್ಪತ್ತೆಂಟು ವರ್ಷದ ಮೇಲೆ ಬರ್ತಾ ಇದೆ ಅಂತಂದರೆ ಮ್ಯಾಮ್, ಇಷ್ಟು ವರ್ಷ ಏನು ಮಾಡಿದ್ರು ಇವರು? ನನ್ನ ಪ್ರಶ್ನೆ. ಎಷ್ಟು ಸಿನಿಮಾ ಮಾಡಿದ್ದಾರೆ ಮ್ಯಾಮ್? ಎರಡು ಸಾವಿರದ ಹನ್ನೆರಡರಲ್ಲೇ you are a universal actor ಅಂತ ಈಗ ಅಂತ ಸಿನಿಮಾ ಪ್ರೂವ್ ಮಾಡುತ್ತೆ. ಸೊ ಇವತ್ತಿಗೆ ನೀವು ಏನೋ ಹೇಳ್ತೀರಾ ಅಂದರೆ ಅದಕ್ಕೆ ಅವರು ಅದಕ್ಕೂ ಗೌರವ ಕೊಟ್ಟಿದ್ದಾರೆ. ನನ್ನ ಗ ನನ್ನ ಗೌರ್ಮೆಂಟ್ಗಾಗಲಿ, ನನ್ನ ಜ್ಯೂರೀಸ್ಗಾಗಲಿ, ಗೌರ್ಮೆಂಟ್ ಬೇಡ ಅಲ್ಲ. ಇವಾಗ ಏನೋ ಒಂದು ಕೊಟ್ಟೆ ನಾನು ನನ್ನನ್ನು ಕೆಲಸ ಮಾಡಬೇಕಾಗಿಲ್ಲ. ನನಗೇನು ಕೊಡದೇ ಇದ್ರೂ ನಾನು ಇನ್ನೂ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸಿದೆ. ನಾನು ನಾನು ನೋಡಿರೋವಂಥ ಸುದೀಪ್ ಸರ್ ಕೆಲಸದ ಬಗ್ಗೆ ಶ್ರದ್ಧೆ, ನಾನು ಮಾಡೋ ಕೆಲಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಾಕುವಂಥದ್ದು. ಅವರು ಸಿನಿಮಾ ಅಂತ ಬಂದರೆ ಮ್ಯಾಮ್, ಫ್ಯಾಮಿಲಿಗಿನೂ ಪಕ್ಕದಲ್ಲಿಟ್ಟು ಒಂದು ಹೆಜ್ಜೆ ಮುಂದೆ ಕೆಲಸ ಮಾಡ್ತಾರೆ. ಸೊ ಆ ಒಂದು ಶ್ರದ್ಧೆ ಪ್ರೀತಿನೇ ಅವ್ರನ್ನ ಇವತ್ತು ಆ ಸ್ಥಾನದಲ್ಲಿ ನಿಲ್ಲಿಸಿರೋದು. ಪ್ರಾಬಬ್ಲಿ ಎಲ್ಲ ಸ್ಟಾರ್ಗಳಿಗೂ ಅದಕ್ಕೆ ಇರಬೇಕು ಆ ಸ್ಟಾರ್ಗಿರಿ ಬರೋದು. ಅವರು ಅದಕ್ಕೆ ಮಾತ್ರನೇ ಸೀಮಿತವಾಗಿರ್ತಾರೆ. ಸೊ ಅದು ನಮಗೂ ಬರಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ, ಎಕ್ಸ್ಪೀರಿಯನ್ಸ್ ಬೇಕು. ನನ್ನ ಇದನ್ನು ಇದು beguru colony ನನ್ನ ಹತ್ತನೇ ಸಿನಿಮಾ. ನಾನು ಇದನ್ನು ಎಷ್ಟು ಜನಕ್ಕೆ ಗೊತ್ತು ನನ್ನ ಹತ್ತನೇ ಸಿನಿಮಾ ಅಂತ?
ಹ್ಮ್.
ಇವತ್ತಿಗೂ ನನ್ನ ಜನ ಗುರುತಿಸೋದು ಸಿ ಸಿ ಎಲ್ ರಾಜೀವ ಅಂತ.
ಹ್ಮ್.
ತಪ್ಪಲ್ಲ, ಬಟ್ ನನಗೆ ಜವಾಬ್ದಾರಿ ಇದೆಯಲ್ಲ, ನಾನು ಒಂದು ಸಿನಿಮಾ ಕೊಡಬೇಕು ಗುರು ಆ ಥರ ಅಂತ ಕೊಡ್ತೀನಿ. ಸಿನಿಮಾ ಬರುತ್ತೆ ಟೈಮ್.
ಹ್ಮ್. ಅಷ್ಟು ಕಾನ್ಫಿಡೆನ್ಸ್ ಇದೆ ಖಂಡಿತವಾಗ್ಲೂ. ಅಷ್ಟಿತ್ತ ಅಂದರೆ ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಕೊಡ್ತೀರಾ. ಅದು ಈ ಸಿನಿಮಾನೇ ಆಗಿರಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ಬಿಗ್ ಬಾಸ್ಗೆ ಹೋಗಿ ಬಂದ್ರಿ, ಖಂಡಿತವಾಗ್ಲೂ it's special ಅಂತಲೇ ಹೇಳ್ಬೋದು.
ಯಾ
ಯಾಕಂದರೆ ನೀವು ಬಿಗ್ ಬಾಸಲ್ಲಿ ಇದ್ದಂಥವ್ರು, ಇದರಲ್ಲಿ ಹೋಗಿ ಮತ್ತೆ ಸುದೀಪ್ ಸರ್ ಜಾಕೆಟ್ನ ರಜತ್ ಅವ್ರಿಗೆ ಕೊಟ್ಟು ಬಂದಿದ್ದೀರಾ ನೀವು.
ಒಂದು ನಾಸ್ಟಾಲಜಿಕ್ ಫೀಲಿಂಗ್ ಇದೆ ಆ್ಯಕ್ಚುಲಿ. ನಾನು ಒಳಗಡೆ ಹೋಗ್ತಾ ಇದ್ದಂಗೆ ನನ್ನ ಈಗ ಸೆನ್ಸ್ ಆಗುತ್ತೆ ಯಾವಾಗಲೂ. ನಿಮ್ಮ ಕಣ್ಣು, ಮೂಗು, ನೀವು ಯಾವ್ದಾರೋ ಒಂದು ಜಾಗಕ್ಕೆ ತುಂಬ ವರ್ಷ ಆದಮೇಲೆ ಹೋದರೆ ಆ ಆ ವಾಸನೆ ನಿಮಗೆ ಬರುತ್ತೆ.
ಹ್ಮ್. ಹ್ಮ್.
ನಾನು ಒಳಗಡೆ ಹೋಗ್ತಾ ಇದ್ದಂಗೆ ನನ್ನ ಹಳೆ ನೆನಪುಗಳು, ಮತ್ತು ನನ್ನ ಕೈ ಮುರ್ಕೊಂಡಿದ್ದು, ಮಂಜನ ಹಲ್ಲು ಮುರಿದಾಕಿದ್ದು, ಹಾರ್ತಾ ಇದ್ದಿದ್ದು, ಊಟ ಊಟ ಇಲ್ದಿರ ಎಷ್ಟೋ ದಿನ ಇದ್ದಿದ್ದು, ನೆಲದ ಮೇಲೆ ಮನಗಿದ್ದು, ನನ್ನ ಜುಟ್ಟು ಕತ್ತರಿಸಿದ್ದು, ಇದೆಲ್ಲ ತುಂಬ ವಿಚಾರಗಳು ಬಂದೋಯ್ತು.
ಹ್ಮ್. ಹ್ಮ್. ಹ್ಮ್.
It's an amazing feeling ma'am, it's an amazing feeling. ನನಗೆ ಭಾರಿ ಖುಷಿ ಇದೆ ಒಂದು ವಿಚಾರವಾಗಿ ಒಳಗಡೆ ಹೋಗಿದ್ದು. ಮೊದಲನೇದು ರಜತನ್ಗೆ ಜಾಕೆಟ್ ಕೊಟ್ಟಿದ್ದು. ಅಣ್ಣ ಒಂದು ಹೆಜ್ಜೆ ಯೋಚನೆ ಮುಂದೆ ಯೋಚನೆ ಮಾಡಿ ಅವನು ಕೇಳಿದ್ದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ.
ಹ್ಮ್.
ಡೆಫಿನೆಟ್ಲಿ ಹೀ ಅವ್ರು ತುಂಬ ತೂಕ ಇರುವಂಥ ವ್ಯಕ್ತಿ. ಅವರ ತೂಕ ಇರೋವಂಥ ವ್ಯಕ್ತಿ ಅಂತಂದರೆ ಅವ್ರ ಆಲೋಚನೆಗಳು ಹಾಗಿರುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಅವರ ಯೋಚನೆ ಮಾಡಿದ ರೀತಿನೂ ಹಾಗೆ ಇತ್ತು. ಇಲ್ಲ ರಜತನ್ಗೆ ಅವ್ನು ಕೇಳಿರ್ಬೋದು, ಬಟ್ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಥರ ಜಾಕೆಟ್ ಕೊಡಬೇಕು ಅಂತ ಇನಾಗ್ರೇಷನ್ ಮಾಡಿದ jacket, it was one of my favourite also. ತುಂಬ ಚೆನ್ನಾಗಿದೆ ಮ್ಯಾಮ್ ಆ ಜಾಕೆಟ್. ಅವ್ರು ಅದನ್ನು ತಲುಪಿಸ್ಬಿಟ್ಟು ಬಂದೆ. ಪ್ಲಸ್ ನನಗೆ ಆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನನ್ನ ಒಂದು ಟ್ರೇಲರ್ ರಿಲೀಸ್ ಮಾಡೋಕೆ ಕೊಟ್ಟಿದ್ದು ತುಂಬ ತುಂಬ ಖುಷಿ ವಿಚಾರ. ನಾನು ಅದೇ ಆವಾಗಲೇ ಹೇಳ್ತಾ ಇದ್ದೆ ನಿಮಗೆ ಮ್ಯಾಮ್, ತುಂಬ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಪ್ರೆಸ್ಸು ಮೀಡಿಯಾಗಳಲ್ಲಿ ರಿಲೀಸ್ ಮಾಡೋವಂಥ ಸಿನಿಮಾಗಳು ಕೆಲವು ಗೆದ್ದಿದೆ, ಕೆಲವು ಗೆದ್ದಿಲ್ಲ.
ಹ್ಮ್.
ಆದರೆ ನಮಗೆ ಆ ಶಕ್ತಿ ಇಲ್ಲ ಸದ್ಯಕ್ಕೆ. ಆ ಒಂದು ಟೈಮಲ್ಲಿ ಮನೆ ಮನೆಗೂ ಇವತ್ತು ತಲುಪ್ತಾ ಇರೋವಂಥ ಬಿಸಿ ಹಾಟ್ ಕೇಕ್ ಅಂತಂದರೆ ಅದು ಬಿಗ್ ಬಾಸ್.
ಹ್ಮ್.
ಸೊ ಆ ಜಾಗದಲ್ಲಿ ನನ್ನನ್ನು ಗುರ್ತಿಸ್ಕೊಳ್ಳೋಕೆ ಒಂದು ಜಾಗ ಕೊಟ್ರಲ್ವ, ಸೊ ಅದ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಪ್ಲಸ್ ಕಲರ್ಸ್ ಟೀಮಿಗೆ ಮತ್ತು ಬಿಗ್ ಬಾಸ್ ಅವರಿಗೆ ತುಂಬ thanks ಹೇಳ್ತೀನಿ. ಮತ್ತು ಈ ಸಿನಿಮಾನ ಅಲ್ಲಿ ರಿಲೀಸ್ ಮಾಡಿದ್ರಿಂದ ಹತ್ತು ಜ ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ರೀಚ್ ಆಗಿದೆ ಅನ್ನೋದು ನಂಬಿಕೆ.
ನೀವು ಸುದೀಪ್ ಸರ್ ಬೆಸ್ಟ್ ಬಡ್ಡೀಸ್ ಆದ್ರೂ ಸರ್, ನೀವು ಬಿಗ್ ಬಾಸ್ ಅಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿದ್ದಾಗ ಯಾವ ರೀತಿ ನೋಡಬೇಕು, ನಿಮಗೆ ಯಾವ ರೀತಿ ನೀವು ಅಕಸ್ಮಾತ್ ಎಲ್ಲೋ ಒಂದು ಕಡೆ ಎಡುವುದಾಗ ಯಾವ ರೀತಿ ಸರಿಪಡಿಸ್ಬೇಕು ಅದನ್ನ ನೋಡ್ತಾ ಇದ್ರು. ಆ, ಬೇರೆ ಕಂಟೆಸ್ಟೆಂಟ್ಸ್ನು ಸರಿ ಸಮಾನವಾಗಿ ನೋಡ್ತಾ ಇದ್ರು. ಅಂಥ ವ್ಯಕ್ತಿನ ನಾವು ನೆಕ್ಸ್ಟ್ ಬಿಗ್ ಬಾಸ್ ಸೀಸನ್ ಇಂದ ನೋಡೋಕ್ಕಾಗಲ್ವಲ್ಲ, ಜಡ್ಜ್ ಆಗಿ, ಸಾರಿ I mean host ಆಗಿ, ಒಂದ್ ರೀತಿ ಜಡ್ಜ್ ಅವರು ಅಲ್ಲಿ ಆ ಬಿಗ್ ಬಾಸ್ಗೆ. ಅಂದ್ರೆ ನಾನು ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ, ಬಿ ಬಿ ಕೆ ಅಂದ್ರೆ ಬಿಗ್ ಬಾಸ್ ಕಿಚ್ಚ ಅನ್ನೋವಂಥದ್ದು ನೀವು ಹೇಳಿದ್ರಿ ಅಂತ ಅಲ್ವಾ?
<laughs> ಸೊ ಸ್ವೀಟ್, ನೀವು ಫಾಲೋ ಮಾಡಿದ್ದೀರಾ ಮ್ಯಾಮ್. ಇವತ್ತು ನಾನು ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದೆ.
ಹ್ಮ್.
ನಾನು ಏನು ಮೆಸೇಜ್ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದ್ರೂ ಫೈವ್ ತರ್ಟಿ ಎದ್ದಿದ ತಕ್ಷಣ ತಲೆಯಲ್ಲಿ ಸಖತ್ತಾಗಿ ಓಡ್ತಾ ಇತ್ತು, ಅಣ್ಣಂಗೆ ಒಂದು ಮೆಸೇಜ್ ಮಾಡಬೇಕು ಅಂತ. ಬೆಳಗ್ಗೆ ಐದುವರೆಗೆ ಒಂದು ಮೆಸೇಜ್ ಟೈಪ್ ಮಾಡ್ತೀನಿ, ಇಷ್ಟು ದೊಡ್ಡದು. ಯಾಕಂದರೆ ಅದೊಂದು ಒಂದು ದೊಡ್ಡ ಜರ್ನಿ ಮ್ಯಾಮ್. ನಾನು ಅವ್ರ ಜೊತೆ ಅವರೊಟ್ಟಿಗೆ ಬಿಗ್ ಬಾಸ್ಗೆ ಲೋನಾವಾಲ ಟೈಮಿಂದ ಹೋಗ್ತಾ ಇರೋದು. It is about ಹನ್ನೆರಡು ವರ್ಷ. ಬಿಗ್ ಬಾಸ್ ಎರಡು ವರ್ಷ, ಕೋವಿಡ್ ಎರಡು ವರ್ಷ ಎರಡು ವರ್ಷ ಸೇರಿಸ್ಕೊಂಡ್ರೆ ಲೆವೆನ್ ಪ್ಲಸ್ ಟು ಹದಿಮೂರು ವರ್ಷ. ಲೋನಾವಾಲಾಗ ನಾವಿಬ್ಬರೇ ಹೋಗ್ತಾ ಇದ್ವಿ ಅವಾಗ. ಪುಣೆಲಿ ಲ್ಯಾಂಡ್ ಲ್ಯಾಂಡ್ ಆಗಿ ಅಲ್ಲಿಂದ ಬ ಗಾಡಿ ತೊಗೊಂಡು ಶೂಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದು. ಸೊ ನನಗಿರೋ ನನಗೆ ಗೊತ್ತಿರೋ ಅವ್ರ ಜರ್ನಿ ಇದೆಯಲ್ಲ ಮ್ಯಾಮ್, ಈ ಒಂದು ಸ್ಟಾರ್ಗಿರಿ ಇರೋವಂಥ ಮನುಷ್ಯ ಇವತ್ತು ಇಷ್ಟು ಒಂದು ದೊಡ್ಡ ವೇದಿಕೆನ ನೋ ಅಂತ ಹೇಳಕ್ಕೆ ಹೆಂಗೆ ಸಾಧ್ಯ? ನಾನು ಅದನ್ನು ಅದಕ್ಕೆ ಆ ಮೆಸೇಜಲ್ಲಿ ಹಾಕಿದೆ, I believe in magic, I still want to see the new season starting from the name K ಅಂತ ಹಾಕಿದ್ದೀನಿ. ಸೊ ನನಗೆ ಸರ್ ನನ್ನ ನನ್ನನ್ನು ಬಿಡಿ, ಇವಾಗ ನಾನು ನೀವೆಲ್ಲ ಒಂದು ನೀವು ನೀವು ನಾವೆಲ್ಲ ಒಂದೇ ಡಿಪಾರ್ಟ್ಮೆಂಟಲ್ಲಿರೋವಂಥವ್ರು, ಸಿನಿಮಾ, ಮೀಡಿಯಾ ಈ ಥರದಲ್ಲಿರೋವಂಥವ್ರು. ಅವ್ರನ್ನ ನಾವು ನಮ್ಮನ್ನೆಲ್ಲ ತೆಗೆದು ಹೊರತುಪಡಿಸಿದ್ರು ಎಷ್ಟೋ ವಯಸ್ಸಾಗಿರೋರು, ಆ ತಂದೆ ತಾಯಿಗಳು, ಅಪ್ಪ ಅಮ್ಮಂದಿರು, ಅಕ್ಕ ತಂಗಿರು, ಎಷ್ಟು ಜನನೂ ಕೂತ್ಕೊಂಡು ಕಾಯೋವಂಥ ಟೈಮ್ ಅವರನ್ನು ನೋಡೋಕ್ಕೋಸ್ಕರ. ಮತ್ತು ಅವ್ರನ್ನ ನೋಡೋಕ್ಕೆ ಅಂತಂದರೆ ವ್ಯಕ್ತಿಯಾಗಿ ಅವ್ರನ್ನ ನೋಡೋದಕ್ಕಲ್ಲ, ಅವರ ವ್ಯಾಲ್ಯೂಸ್, ಅವ್ರು ಮಾತಾಡೋವಂಥ ಮಾತು ತುಂಬ ಮನಸ್ಸಿಗೆ ಸಮಾಧಾನ ಆಗಿ ಸಾಯಂಕಾಲ ಹೋಗಿ ಮನ್ ಮ್ಯಾಮ್ ಅವ್ರಿಗೆ ನನಗೆ ನನಗೊಂದು ನನಗೆ ಯಾವಾಗಲೂ ಅದೇನೆ, ಅವ್ರು ನೋಡಬೇಕು ಅವ್ರು ನೋಡಬೇಕು ಅವ್ರು ನೋಡಬೇಕು ಅಂತ ಆಸೆ ಪಡ್ತಾರಲ್ವ, ಅದು ಆಸೆ ಅಲ್ಲ ಮ್ಯಾಮ್. ಏನು ಗೊತ್ತಾ, ಆ ಎರಡು ಅವರ್ ಸ್ಪೆಂಡ್ ಮಾಡಿದ್ಮೇಲೆ ಎಲ್ಲರೂ ಬೆಡ್ಡಿಗೆ ಹೋಗಿ ಮನ್ಕೊಳ್ಳೋಕೆ ತಾನೇ ಹೋಗ್ತೀವಿ ನಾವು. ಆ ಮನ್ಕೊಳ್ಳೋವಾಗ ಒಂದು ಸಮಾಧಾನ ಸಿಗುತ್ತೆ ma'am. That is what is him. ನನಗೆ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಅಷ್ಟು ವಿಚಾರ ನೋಡಿದ್ಮೇಲೆ ನಾವು ಏನೋ ಒಂದು ಹೋಗಿ ಮನ್ಕೊಳಕ್ಕೆ ಹೋದಾಗ ಅದು ಗುಣಗುತ್ತೆ, ಗುಂಗು ಏನೋ ಒಂದು ಅನಿಸುತ್ತೆ. ಸರಿಯಾಗಿ ಹೇಳಿದ್ರು ಇವತ್ತು, ಇಲ್ಲ ಏನು ಏನು ಹೇಳಿದ್ರು ಗುರು, ಈ ಮಾತು ಕರೆಕ್ಟಾಗಿತ್ತು ಅಂತ ನಮಗೆ ಅದೆಲ್ಲೋ ಒಂದು ಕಡೆ ಸೂಚಿಸ್ತಾ ಇರುತ್ತೆ. ನಾಳೆ ಬೆಳಗ್ಗೆ ಅದಕ್ಕೆ ಮ್ಯಾಮ್ ನಾವು ಹೇಳೋದು ಅವರೇ ನಡೆಸಬೇಕು ಅಂತ, ಬೇರೆ ಏನಕ್ಕೂ ಇಲ್ಲ. ಇಷ್ಟಿನೋ ಇಷ್ಟೂ ಅವ್ರಿಗೆ ಗೊತ್ತಿಲ್ದಿರ ಅಂತ ಏನೂ ಇಲ್ಲ. ನೋಡಿ ಅವ್ರಿಗೆ ಎಷ್ಟು ಮುಂದಾಲೋಚನೆ ಇದೆ. ಈ ಸೀಸನ್ ಶುರು ಆಗೋದಕ್ಕೆ ಮುಂಚೆ ಮೊದಲನೇ ವಾರದಲ್ಲಿ ಹೇಳ್ತಾರೆ, ಅದಾದಮೇಲೆ ನನ್ನ ಮೊನ್ನೆನೂ ಹೇಳ್ತಾರೆ. ಸೊ ಅವರಿಗೊಂದು ಆಲೋಚನೆ ಇದೆ. ನನ್ನ ಕೇಳಿದ್ರೆ ಡೆಫಿನೆಟ್ಲಿ ಎಸ್, ನಾನು ಪ್ರೀತಿಯಿಂದ ಯಾವಾಗಲೂ ಕೇಳಿದ್ದೀನಿ. ನೀವು ಹೇಳ್ದಂಗೆ ನಮ್ಮದೊಂದು ಅದು ಹದಿನೇಳು ಹದಿನೆಂಟು ವರ್ಷದ ಸಂಬಂಧ. ನಾನು ಹದಿನೇಳು ವರ್ಷ ಚಿಕ್ಕವನಿದ್ದಾಗಿಂದ ಇವಾಗವರೆಗೂ ನಾನು ಅವ್ರನ್ನ ನೋಡ್ಕೊಂಡು ಬಂದಿದ್ದೀನಿ ಅಂತಂದರೆ ಕೇಳಿದ್ರು ಹೇಳ್ತಾರೆ ಕೂಡ, ಸುಸ್ತಾಗುತ್ತೆ ಕಣೋ, ನನಗೂ ಒಂದು ಬ್ರೇಕ್ ಬೇಕಲ್ವಾ ಅಂತ ಹೇಳ್ತಾರೆ. ಇಷ್ಟೇ ಹೇಳೋದವರು, ನನಗೆ ಇಷ್ಟು ಇಷ್ಟು ಸುಸ್ತಾಗುತ್ತೆ ಕಣೋ, ನನಗೆ ಒಂದು ಬ್ರೇಕ್ ಬೇಕು ಅಂತ. ಸೊ ತಗೊಳ್ಳಿ ಒಂದು ಬ್ರೇಕ್, ಬಟ್ ನನಗಿಷ್ಟ ಇಲ್ಲ, ತಗೊಳ್ಳಿ, ತಗೊಳ್ಳಿ, ಬರ್ತಾರೆ ನಾವು ವಾಪಸ್ ನೋಡೋಣ.
ಯಾರಿಗೂ ಇಷ್ಟ ಇಲ್ಲ, ಬಟ್ ಬಿಗ್ ಬಾಸ್ ಟೀಮ್ ಏನೋ ಬಿಟ್ಕೊಡಲ್ಲ ಅನ್ಸುತ್ತೆ
ಮ್ಯಾಮ್. ನನಗೆ ಗೊತ್ತಿರೋ ಅಂಥದಕ್ಕೆ ಅದಕ್ಕೆ ನಾನು ಆ ಲೈನಲ್ಲಿ ಹಾಕಿದ್ದು I still believe in magic ಅಂತ. I still believe in magic. ನನಗೆ ಗೊತ್ತಿಲ್ಲ, I still hope to see the next season starting with the name brand himself K ಅಂತ ಹಾಕಿದ್ದೀನಿ. ನಾನು ನಾನು ಅದು ಅವ್ರಿಗೆ ಅದ್ರ ಕೆಳಗಡೆನೇ ಹಾಕಿದೆ, for the world it is B B K, Bigg Boss Kannada sir, ಆದರೆ ನನಗೆ it is always Bigg Boss Kichcha, B B K ಅಂತಲೇ ಹಾಕಿ.
ನೆಕ್ಸ್ಟ್ ಈಗ ಬಿಗ್ ಬಾಸ್ ಇನ್ನೇನು ಫಿನಾಲೆ ಬಂದೇ ಬಿಡ್ತದೆ ಸರ್ ನಾಳೆ ಇವತ್ತು.
ನಡೆದಿದೆ ಆಗಲೇ ಅರ್ಧ.
ಹಾ, ಏನೋ ಇವರು ರಜತ್ ಅವ್ರು ಔಟ್ ಅಂತ ಕೇಳ್ಪಟ್ಟೆ ನಾನು, ಎಲಿಮಿನೇಟ್ ಆದ್ರು ಅಂತ.
ಈ ನಾವು ಸಾವಿರ ಕೇಳ್ತಾ ಇರ್ತೀವಿ, ಬರ್ತಾನೆ ಇರುತ್ತೆ ಇವಾಗ ವಿಚಾರಗಳು. ನನಗೆ ಗೊತ್ತಿರೋಂಗೆ Rajat cannot be out. Probably ಎಲ್ಲೋ ಒಂದು ರಾಂಗ್ ನ್ಯೂಸ್ ಬಂದಿರ್ಬೋದು ಕೂಡ, ಎಕ್ಸ್ಪೆಕ್ಟ್ ಮಾಡೋಣ. Because I am one of the Rajat's closest friend and contestant ಆಗಿರೋದನ್ನ ಅವ್ನು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾನೆ. ನನಗೆ ಟಾಪ್ ಟು ಅಲ್ಲಿ ಯಾರಾದರೂ ಇಬ್ಬರು ಪ್ಲೇಸ್ ಮಾಡಬೇಕು ಅಂತಂದರೆ it should be either Rajat or Trivikram. ಅವರಿಬ್ಬರು ಒಂದು ಪ್ಲೇಸ್ ಮಾಡಲೇಬೇಕು ಅಂತ ನಂಗೆ ಆಸೆ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.